ಕರ್ನಾಟಕದ ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅವರಿಗೆ ಒಂದು ಸುಳ್ಳು ಹೇಳೋದು, ಆನಂತರ ಎಕ್ಸ್ಪೋಸ್ ಆಗೋದು ಅವರಿಗೆ ಹವ್ಯಾಸ ಆಗ್ಬಿಟ್ಟಿದೆ. 6.8 lakh metric ton demand ಕರ್ನಾಟಕಕ್ಕೆ ಪ್ರೋರಾಟ ರಿಕ್ವೈರ್ಮೆಂಟ್ ಇರುವಂತದ್ದು 6.8 lakh metric ton.
6.8. ಹಾಂ ಹಾಂ
8.2 lakh metric ton ಅನ್ನ ಕರ್ನಾಟಕಕ್ಕೆ ನೀಡಲಾಗಿದೆ. ಅಂದ್ರೆ ಪ್ರೋರಾಟ ರಿಕ್ವೈರ್ಮೆಂಟ್ ಇರುವಂತದ್ದು 6.8 lakh metric ton ಆದ್ರೆ 8.2 lakh metric ton ಹತ್ರ ಹತ್ರ 1.8 lakh metric ton ಅಥವಾ 2 lakh metric ton ಜಾಸ್ತಿ ಕೊಟ್ಟಿದ್ದಾರೆ.
ಹೌದು, ಜಾಸ್ತಿ ಬಂದಿದೆ.
ಆ ಒಂದು ಜಾಸ್ತಿ ಕೊಟ್ಟಂತ ಇದು ರಸಗೊಬ್ಬರ ಎಲ್ಲಿಗೆ ಹೋಗಿದೆ, urea ಎಲ್ಲಿಗೆ ಹೋಗಿದೆ?
ಅದೇ ಈಗ ಪ್ರಶ್ನೆ.
ಎಸ್, ಅದೇ ನಾವು ಕೇಳ್ತಾ ಇರುವಂತದ್ದು.
ಹಾ,
ಇದು ಎಲ್ಲಿಗೆ ಹೋಗಿದೆ ಅನ್ನುವಂಥದ್ದನ್ನ ಕಾಂಗ್ರೆಸ್ನವರು ಉತ್ತರ ಕೊಡಬೇಕಾಗುತ್ತೆ. ಯಾಕಂದ್ರೆ ಕೃಷಿ ಸಚಿವರು ಒಂದ್ಸಲ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ನೊಂದ್ಸಲ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದ್ಸಲ ಹೇಳ್ತಾರೆ ಇಲ್ಲ ಏನು ಕೊರತೆ ಇಲ್ಲ, ಎಲ್ಲವನ್ನ ಕೊಡ್ತಿದ್ದೀವಿ, ಬಟ್ ಅದು ಅವರಿಗೆ ರೀಚ್ ಆಗ್ತಾ ಇಲ್ಲ, ಅದನ್ನು ರೀಚ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಹೇಳ್ತಾರೆ ಕೇಂದ್ರ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅವರಲ್ಲೇ ದ್ವಂದ್ವ ಇದೆ.
ಹೌದು ಹೌದು ಹೌದು.
ಈ ದ್ವಂದ್ವ ಯಾಕಿದೆ? ಎಲ್ಲೋ ನಮಗೆ ಅಂದ್ರೆ ರಾಜ್ಯದ ಜನ ಮತ್ತೆ ರೈತರು ಒಂದು ಸಂಶಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಎಲ್ಲಾದ್ರೂ ಇದು ಸ್ಟಾಕ್ ಪೈಲ್ ಆಗಿದೆಯಾ, ಕಾಳದಂದೆ ಕಾಳಸಂತೆಯಲ್ಲಿ ಏನಾದ್ರೂ ಮಾರಾಟ ಆಗ್ತಾ ಇದೆಯಾ, ಅದರಿಂದಾಗಿ ರೈತರಿಗೆ ತಲುಪ್ತಾ ಇಲ್ವಾ? ಒಂದು ವೇಳೆ ಆ ತರ ಆಗ್ತಾ ಇದ್ದಿದ್ರೆ ಇದು ಸರ್ಕಾರದ ಜವಾಬ್ದಾರಿ ಆಗತ್ತೆ.